ನಮಸ್ತೆ ಎಲ್ಲರಿಗೂ, welcome back to my YouTube channel. Winter ಸೀಸನಲ್ಲಿ ಡ್ರೈ ಸ್ಕಿನ್ನವ್ರಿಗೆ ತುಂಬಾ ಎಫೆಕ್ಟ್ ಜಾಸ್ತಿ. ಯಾಕಂದರೆ ಏನೇ ಕ್ರೀಮ್ ಸನ್ಸ್ಕ್ರೀಮ್ ಹಾಕ್ಕೊಂಡ್ರೂ ಬೇಗ ಒಂದೆರಡು ಅವರ್ಗೆ ಮತ್ತೆ ಡ್ರೈನೆಸ್ ಆಗಿಬಿಡುತ್ತೆ ಸ್ಕಿನ್ನೆಲ್ಲ. ಮತ್ತು ಸೋಪ್ ಅಂತೂ ಬಳಸೋ ಹಾಗೇ ಇಲ್ಲ, ಈ ವಿಂಟರ್ ಸೀಸನಲ್ಲಿ ಆಗೋಗ್ಬಿಡುತ್ತೆ ಡ್ರೈ ಸ್ಕಿನ್ನವ್ರಿಗೆ. ನಾನಿವತ್ತು ಮತ್ತು ಸೋಪು ಹೆಚ್ಚು ಕಮ್ಮಿ ಆದರೂ ಅಷ್ಟೇ ಬೇಗನೆ ಒಂಥರ ಆಗಿಬಿಡುತ್ತೆ. ನಾನು ಇವತ್ತು ಒಂದು ಸೋಪ್ ಟ್ರೈ ಮಾಡೋಣ ಅಂದ್ಬಿಟ್ಟು ಅಲೋವೆರಾ ಕಿತ್ಕೊಂಡೆ, ಮನೇಲೇ ಬೆಳೆದಿರೋದು. ಅದೊಂದೆರಡು ಎಲೆನ ಕಿತ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೆರಡು ಆಲೂಗೆಡ್ಡೆ ತುರಿದಿಟ್ಕೊಂಡೆ. ಮತ್ತು ಮನೇಲಿ ಎರಡು ಆರೆಂಜ್ ಹಾಗೆ ಇತ್ತು, ಒಂದು ವಾರ ಆಗಿತ್ತು ತಂದು, ಅದನ್ನು ತಿಂದಿರಲಿಲ್ಲ. ಅದನ್ನು ಜ್ಯೂಸ್ ಕೂಡ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಈಗ ಹಿಂಡ್ಕೊಂಡು ಅದನ್ನೂ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೀನಿ ನಾನು. ಅದಕ್ಕೆ 2 ಮುಷ್ಟಿಯಷ್ಟು ಮಸೂರ್ ದಾಲ್ ಅಂತ ಹೇಳ್ತಾರೆ ನೋಡಿರಿ, ಮೈಸೂರು ಬೇಳೆ, ಇದನ್ನು 2 ಮುಷ್ಟಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಪುಡಿ, ಡ್ರೈ ಪುಡಿ ಪೌಡರ್ ಮಾಡ್ಕೊಂಬರ್ತಾ ಇದ್ದೀನಿ. ಇದೆಲ್ಲ ಡ್ರೈ ಸ್ಕಿನ್ಗೆ ತುಂಬ ಅನುಕೂಲ ಆಗುವಂಥ ಇಂಗ್ರೀಡಿಯೆಂಟ್ಸು, ಆಲೂಗೆಡ್ಡೆ ಆಗಲಿ ಅಲೋವೆರಾ ಎಲ್ಲನೂ. ಅದಕ್ಕೋಸ್ಕರ ನಾನು ಇದೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಈ ಜಾರ್ಗೆ ಮತ್ತು ಅಲೋವೆರಾ ಜೆಲ್ಲು, ಆಲೂಗೆಡ್ಡೆ ತುರಿದಿದ್ದ ಆಲೂಗೆಡ್ಡೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಮತ್ತು ಇದು ಆರೆಂಜ್ ಜ್ಯೂಸೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೀರೆಲ್ಲ ಹಾಕ್ಕೊಳ್ಳೋದು ಬೇಡ, ಇಷ್ಟೇ ಹಾಕ್ಕೊಂಡು ಇದನ್ನು ನೈಸ್ ಪೇಸ್ಟ್ ಮಾಡಬೇಕು. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ಮಾಡ್ಕೊಂಬರ್ಬೇಕು. ಇದರಲ್ಲಿ ನಾವೆಲ್ಲ ಮನೇಲೇ ಇರೋ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ತಾ ಇರೋದು. ಇವಾಗ ಇದಕ್ಕೆ 1 ಸ್ಪೂನು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಏನು ಈ ಕಲರ್ ಇದೆ ಅಂದ್ಕೊತಾ ಇದ್ದೀರಾ? ಇದು ನಾನು ತಲೆಗೆ ಹಾಕ್ಕೊಳಕ್ಕಂತ ಕರ್ಬೇವಿನ ಸೊಪ್ಪು, ನೆಲ್ಲಿಕಾಯಿ ಎಲ್ಲ ಹಾಕಿ ಕುದಿಸಿಟ್ಟಿದ್ದೆ, ಅದೇ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ಲು ಒಂದು 3 ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಡ್ರೈ ಸ್ಕಿನ್ ಅವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. ಮತ್ತು ಒಂದು ಕ್ಯಾಪ್ಸಿಲ್ ತೊಗೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ತೊಳ್ಕೊಳ್ತೀವಲ್ಲ ನಾವು, ಎದ್ದಿದ ತಕ್ಷಣವೇ, ಆವಾಗ ಒಂದು ಕ್ಯಾಪ್ಸಲ್ ತೊಗೊಂಡು ಕೈಗೆ ಹಾಕ್ಕೊಂಡು ಚೆನ್ನಾಗಿ ಮುಖಕ್ಕೆ ಮಸಾಜ್ ಮಾಡಿಕೊಂಡ್ರು ಮತ್ತು ನಾವು ಒಂದು ಅವರ್ 2 ಅವರ್ ಆಗುತ್ತೆ ಸ್ನಾನ ಮಾಡ್ಕೊಳ್ಳೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಸ್ನಾನ ಮಾಡ್ಕೊಂಡ್ಮೇಲೆ ನಾವು ಮುಖ ಎಲ್ಲ ಒಂಥರ ತುಂಬಾ ಮೃದುವಾಗುತ್ತೆ. ಮತ್ತು ನೋಡಿ, ಇದು ಬೇಸು, ಸೋಪ್ ಬೇಸು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಇದು 1 kgನೋ ಏನೋ ಇದೆ, 130 ಕೊಟ್ಟು ತೊಗೊಂಡಿದ್ದೆ.
ಈ ನನಗೆ ಯಾವ ಸೋಪು ವಿಂಟರ್ ಸೀಸನಲ್ಲಿ ಸೆಟ್ ಆಗಲ್ಲ, ಅದಕ್ಕೆ ಇದೊಂದು ಸರಿ ಮನೇಲೇ ಮಾಡಿ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿಕೊಂಡು ಇದನ್ನು ಡಬಲ್ ಬಾಯ್ಲ್ ಮಾಡಬೇಕು. ನಾನು ಸೋಪ್ ಬೇಸ್ ತರಿಸಿದ್ದೆ ಮೀಶೋದಿಂದನೇ, ಅದಕ್ಕೆ ಆಯಿಲ್ ಅಪ್ಲೈ ಮಾಡಿಕೊಂಡು ಇಟ್ಕೊಂಬಿಡೋಣ ಫಸ್ಟೇ. ಇದನ್ನು ಇವಾಗ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಬೇಸ್ ಸೋಪ್ನ ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಬಾಯ್ಲ್ ಮಾಡಬಾರ್ದು ಇದನ್ನು, ಈ ಥರ ಡಬಲ್ ಬಾಯ್ಲ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಬೇಕು ಇದು ಎಲ್ಲ ಕ್ಲೀನಾಗಿ ಕರ್ಗೋಕ್ಕೆ. ನೋಡಿ, ಕರಗ್ಬಿಡ್ತಿದು, ಈ ಥರ ಆಗುತ್ತೆ. ಇದನ್ನು ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅದು ಎಲ್ಲ ಅದಕ್ಕೆ ಹೊಂದ್ಕೊಬೇಕು. ಹಾಗಾಗಿ ನೋಡಿ, ಈ ಥರ ಆಗುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಇದ್ದರೆ ಗೊತ್ತಾಗುತ್ತೆ. ಚೆನ್ನಾಗಿ ಕುದಿಯೋ ನೀರಲ್ಲಿ ಈ ಥರ ಕೈ ಆಡಿಸ್ತಾ ಇದ್ದರೆ ಈ ಥರ ಆಯಿತು. ಇವಾಗ ಇದು ಆಗಿದೆ. ಇದೇನು ವೇಸ್ಟ್ ಆಗಲ್ಲ, ಯಾಕಂದರೆ ನಮಗೆ ಬರ್ದಿದ್ದವರು ಮಾಡ್ಕೊಬೋದು. ಇದನ್ನು ಇವಾಗ ಈ ಮೋಲ್ಡ್ಗೆಲ್ಲ ಹಾಕೋಣ. ಹಾಕ್ಬಿಟ್ಟು 1 ಅವರ್ ಇಟ್ಟರೆ ಸಾಕು. ಹೊರ್ಗಡೆನೇ ಇಡ್ಬೋದು, ಫ್ರಿಜ್ಜಲ್ಲೂ ಇಡ್ಬೋದು, ಬೇಗನೆ ಗಟ್ಟಿ ಆಗಿಬಿಡುತ್ತೆ. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು, ಹೇಗೆ ಬರುತ್ತೋ ಏನೋ ಅಂದ್ಕೊಂಡು ಮಾಡಿದೆ. ಇದಕ್ಕೆ ಒಬ್ಬೊಬ್ಬರು ನಾವು ಬಳಸೋ ಸೋಪನ್ನು ಕೂಡ ಕಟ್ ಮಾಡಾಕೋತಾರೆ, ಯಾರ್ಯಾರು ಯಾವ್ದ್ಯಾವ್ದು ಬಳಸ್ತಾರೋ ಆ ಸೋಪನ್ನ. ಅಂದರೆ ಅದು ಸ್ವಲ್ಪ ನೋಡಿ ಇವಾಗ ಆಯಿತು, ಹಾಕಿದ್ದೀನಿ. ಸ್ವಲ್ಪ ಡ್ರೈ ಆಗಬೇಕು, ಒಂದು 5 ನಿಮಿಷ, ಆಮೇಲೆ ಎತ್ತಿಡಬೇಕು. ಇಲ್ಲಾಂದರೆ ಫಸ್ಟೇ ಇಡೋಕ್ಕೋದ್ರೆ ಅದು ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು 5 ನಿಮಿಷ ಆಗಿದ ತಕ್ಷಣ ಡ್ರೈ ಆಗುತ್ತೆ. ಆಮೇಲೆ ಎತ್ತಿ ನಾನು ಫ್ರೀಝರಲ್ಲಿ ಇಟ್ಬಿಟ್ಟೆ. ಇವಾಗ 1 ಅವರ್ ಆಯಿತು. 1 ಅವರ್ ಆದಮೇಲೆ ತೆಗಿತಾ ಇದ್ದೀನಿ ಹೊರಗಡೆ. ಚೆನ್ನಾಗೇ ಬಂದಿದೆ. ನೋಡಿ, ಚೆನ್ನಾಗಾಗಿದೆ. ಕ್ವಾಲಿಟಿ ಹೇಗಿರುತ್ತೆ ಅಂತ ನೋಡಬೇಕು ನಾವು, ಯಾಕಂದರೆ ಇದೇ ಫಸ್ಟ್ ಟೈಮ್ ಮಾಡಿರೋದಕ್ಕೆ ಇದಕ್ಕೆ ಇನ್ನೂ ಏನು ಹಾಕ್ತಾರಂತ ನನಗೆ ಗೊತ್ತಿಲ್ಲ. ನಾನು ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದೆ. ಒಂದು 9 ಸೋಪ್, 12 ಸೋಪ್ ಆಗಿದೆ. ನೋಡೋಣ ಇದಕ್ಕೆ ಹೇಗಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾನು ಉಪಯೋಗಿಸ್ತಾ ಇದ್ದೀನಿ. ಪರವಾಗಿಲ್ಲ, not bad. ಚೆನ್ನಾಗಿ ಇರೋದ್ರಲ್ಲಿ ಚೆನ್ನಾಗಿದೆ ಅನ್ನಿಸ್ಬೋದು. ಇದಕ್ಕೆ ಒಬ್ಬೊಬ್ಬರು ಪಿಯರ್ ಸೋಪನ್ನು ಕಟ್ ಮಾಡಿ ಹಾಕ್ತಾರೆ. ನಾನು ಏನು ಬೇಡ.